ಆತ್ಮೀಯ 8ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಕಳೆದ ಬಾರಿ 8ನೇ ತರಗತಿಯನ್ನ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನ ನಡೆಸಲಾಗಿತ್ತು. ಅಂದ್ರೆ ಬೋರ್ಡ್ ಪರೀಕ್ಷೆಗಳನ್ನ ನಡೆಸಲಾಗಿ ಇಲಾಖೆಯ ವತಿಯಿಂದಾನೇ ಪ್ರಶ್ನೆ ಪತ್ರಿಕೆಗಳನ್ನ ನೀಡಿದ್ರು. ಆದ್ರೆ ಈ ಬಾರಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಬೋರ್ಡ್ ಪರೀಕ್ಷೆ ಇರೋದಿಲ್ಲ, ಶಾಲಾ ಹಂತದಲ್ಲೇ ಪರೀಕ್ಷೆ ಇರುತ್ತೆ. ನಿಮ್ಮ ಶಿಕ್ಷಕರೇ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸ್ತಾರೆ. ಹಾಗೆ 50 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ, ಇನ್ನ 10 ಅಂಕಗಳಿಗೆ ಮೌಖಿಕ ಪ್ರಶ್ನೆ ಇರುತ್ತೆ. ಓಕೆನಾ? ಇದು ನಿಮ್ಮ ಪರೀಕ್ಷೆ ಮಾದರಿ. ಇನ್ನ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿ ಸಾರಿ ಅಂದ್ರೆ ಕಳೆದ ವರ್ಷ ಎಲ್ಲ SA2 ಎಕ್ಸಾಮ್ಗೆ ಓನ್ಲಿ ಪಾರ್ಟ್ 2 ಕಂಟೆಂಟ್ಸ್ ಅಷ್ಟೇ ಕವರ್ ಆಗಿರ್ತಿತ್ತು. ಆದ್ರೆ ಈ ಬಾರಿ 8ನೇ ತರಗತಿ ವಿದ್ಯಾರ್ಥಿಗಳು ನಿಮ್ಮ ವಾರ್ಷಿಕ ಪರೀಕ್ಷೆ ಅಥವಾ SA2 ಪರೀಕ್ಷೆ ಏನಿದೆಯಲ್ವಾ, ಅದಕ್ಕೆ ನೀವು ಫುಲ್ ಕಂಟೆಂಟ್ ಅನ್ನ ಓದ್ಕೋಬೇಕಾಗತ್ತೆ. ಎಲ್ಲಾ ಸಬ್ಜೆಕ್ಟ್ ನ ಪಾರ್ಟ್ 1 ಮತ್ತೆ ಪಾರ್ಟ್ ಬಿ ಬುಕ್ ಅನ್ನ ಓದ್ಬೇಕಾಗತ್ತೆ. ಸೊ ಇದೆಲ್ಲದರ ಆಧಾರದ ಮೇಲೆ ನಿಮ್ಗೆ 50 ಅಂಕಗಳಿಗೆ ಪ್ರಶ್ನೆಗಳನ್ನ ಅಥವಾ ಪ್ರಶ್ನೆ ಪತ್ರಿಕೆಯನ್ನ ನೀಡ್ತಾರೆ. ಇವಾಗ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರ್ ನ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಈಗ 50 ಅಂಕಗಳಿಗೆ ಕೇಳ್ತಾರೆ ಅಂದ್ರೆ ಏನೇನ್ ಕೇಳ್ಬೋದು, ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು, ಈ ರೀತಿಯ ಒಂದು ಡೌಟ್ ಇರುತ್ತೆ ನಿಮ್ಗೆ. ಹಾಗಾಗಿ ಇವತ್ತಿನ ದಿನದ ತರಗತಿನಲ್ಲಿ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ 50 ಅಂಕಗಳಿಗೆ ಒಂದು ಪ್ರಶ್ನೆ ಪತ್ರಿಕೆ ನನ್ನ ಕೈನಲ್ಲಿದೆ. ಇದನ್ನ ನಾನು ಸಾಲ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ 5 ಪ್ರಶ್ನೆಗಳಿದೆ, 5 ಅಂಕಗಳಿಗೆ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರವನ್ನ ಹೊಂದಿರತಕ್ಕಂತ ಪದ. ಸಜಾತಿ ಅಂದ್ರೆ ಒಂದೇ ಜಾತಿಯ ಒತ್ತಕ್ಷರಗಳು ಬರ್ತಕ್ಕಂತ ಪದಕ್ಕೆ ನಾವು ಸಜಾತಿ ಅಂತ ಹೇಳಿ ಕರಿತೀವಿ. ಬೇರೆ ಬೇರೆ ಜಾತಿಯ ಒತ್ತಕ್ಷರಗಳು ಬಂದ್ರೆ ಅದನ್ನ ವಿಜಾತಿ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ಅಕ್ಕ, option B Surya, option C Kailasa, option D ಕೃತಿ ಅಂತ ಹೇಳಿ. ಇಲ್ಲಿ ಸಜಾತಿ ಸಂಯುಕ್ತಾಕ್ಷರವನ್ನ ಹೊಂದಿರತಕ್ಕಂತ ಪದ, ಆ ಅಕ್ಷರಕ್ಕೆ ಅದೇ ಒತ್ತಕ್ಷರ ಬಂದಿರತಕ್ಕಂತ ಪದ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಅಕ್ಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ವಿದ್ಯಾರ್ಥಿಗಳು ಯಾರು ಸುಮ್ಮನೆ ಕೂತ್ಕೋಬಾರ್ದು. ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ಸ್ ನ ನೀಡ್ತಾ ಹೋಗಿ, ಅವಾಗ ನಿಮ್ಗೂ ಕೂಡ ಗೊತ್ತಾಗುತ್ತೆ ನಿಮ್ಗೆ ಏನ್ ಬರುತ್ತೆ ಏನಿಲ್ಲ ಅಂತ ಹೇಳಿ. ಏನ್ ಬರಲ್ವೋ ಅದನ್ನ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ಸಜಾತಿ ಸಂಯುಕ್ತಾಕ್ಷರವನ್ನ ಹೊಂದಿರತಕ್ಕಂತ ಪದ ಅಂತ ಹೇಳಿದ್ರೆ ಫಸ್ಟ್ ಮನೇಲಿರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಕ. ನೋಡಿ, ಇಲ್ಲಿ ನೀವು ಫಸ್ಟ್ ಮೇನನ್ನ ಹಾಕ್ಬೇಕು, ಪ್ರಶ್ನೆ ಸಂಖ್ಯೆಯನ್ನ ಹಾಕ್ಬೇಕು, ನಂತರ ಯಾವ ಆಪ್ಷನ್ ಅಂತ ಹೇಳಿ ಬರೆದು ಉತ್ತರವನ್ನ ಬರೀಬೇಕಾಗತ್ತೆ. ಎರಡನೇ ಪ್ರಶ್ನೆ, ಚಕ್ರಾಧಿಪತಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೊದಲು ಕೊಟ್ಟಿರ್ತಕ್ಕಂಥ ಪದವನ್ನ ಬಿಡಿಸ್ಕೋಬೇಕಾಗತ್ತೆ. ಚಕ್ರ ಪ್ಲಸ್ ಅಧಿಪತಿ. ಚಕ್ರ ಅಂದಾಗ ಪೂರ್ವ ಪದದಲ್ಲಿ ಆ ಅಕ್ಷರ ಬಂತು, ಪ್ಲಸ್ ಅಧಿಪತಿ ಉತ್ತರ ಪದದ ಮೊದಲನೇ ಅಕ್ಷರ ಅ, ಅ ಪ್ಲಸ್ ಅ ಕೂಡಿಸಿ ಬರೆದಾಗ ಚಕ್ರಾಧಿಪತಿ ಆ ಬಂದಿದೆ. ಹಾಗಾಗಿ ಇಲ್ಲಿ ಚಕ್ರಾಧಿಪತಿ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಅದರ ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಎಣ್ ಸಂಧಿ, ಆಪ್ಷನ್ ಬಿ ಅನುನಾಸಿಕ ಸಂಧಿ, ಆಪ್ಷನ್ ಸಿ ಗುಣ ಸಂಧಿ, ಆಪ್ಷನ್ ಡಿ ಸವರ್ಣ ದೀರ್ಘ ಸಂಧಿ. ಎರಡನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಡಿ ಸವರ್ಣ ದೀರ್ಘ ಸಂಧಿ. ನಂತರ ಮೂರನೇ ಪ್ರಶ್ನೆಯನ್ನ ಗಮನಿಸಿ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಕರ್ಮಾರ್ಥ, ಆಪ್ಷನ್ ಬಿ ಸಂಪ್ರದಾನ, ಆಪ್ಷನ್ ಸಿ ಅಪದಾನ, ಆಪ್ಷನ್ ಡಿ ಸಂಬಂಧ. ವಿಭಕ್ತಿಗಳು, ಪ್ರತ್ಯಯಗಳು ಹಾಗೆ ಕಾರಕಾರ್ಥಗಳ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಅಂತ ಹೇಳಿ ಕೇಳಿರೋದ್ರಿಂದ ಇಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಇಷ್ಟು ವಿಭಕ್ತಿಗಳಿದೆ. ಆ ವಿಭಕ್ತಿಗಳಿಗೆ ಪ್ರತ್ಯಯಗಳು ಕೂಡ ಇದೆ. ಹೊಸಗನ್ನಡ ಪ್ರತ್ಯಯ ಮತ್ತೆ ಹಳೆಗನ್ನಡ ಪ್ರತ್ಯಯಗಳಿದೆ. ಇಲ್ಲಿ ಏನನ್ನ ಕೇಳಿದ್ದಾರೆ ಅಂತ ಹೇಳಿದ್ರೆ ಕಾರಕಾರ್ಥಗಳನ್ನ ಕೇಳಿರೋದ್ರಿಂದ ಪ್ರಥಮ ವಿಭಕ್ತಿ ಕರ್ತಾರ್ಥ, ದ್ವಿತೀಯ ಕರ್ಮಾರ್ಥ, ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ. ಆಪ್ಷನ್ ಬಿ ಸಂಪ್ರದಾನ ಸರಿಯಾದ ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ, ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಇದು ಈ ವಾಕ್ಯಕ್ಕೆ ಉದಾಹರಣೆ. ಆಪ್ಷನ್ ಎ ಸಾಮಾನ್ಯ ವಾಕ್ಯ, ಆಪ್ಷನ್ ಬಿ ಮಿಶ್ರ ವಾಕ್ಯ, ಆಪ್ಷನ್ ಸಿ ಸಂಯೋಜಿತ ವಾಕ್ಯ, ಆಪ್ಷನ್ ಡಿ ಪ್ರಶ್ನಾರ್ಥಕ ವಾಕ್ಯ. ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಒಂದು ಪೂರ್ಣ ರೂಪದ ಕ್ರಿಯಾಪದವನ್ನ ಇದು ಒಳಗೊಂಡಿದೆ ಈ ವಾಕ್ಯ. ಹಾಗಾಗಿ ಇದು ಆಪ್ಷನ್ ಎ ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆ. ಆಪ್ಷನ್ ಎ ಸಾಮಾನ್ಯ ವಾಕ್ಯ. ನಂತರ ಐದನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಆಪ್ಷನ್ ಎ ಆವರಣ, ಆಪ್ಷನ್ ಬಿ ವಿವರಣಾತ್ಮಕ, ಆಪ್ಷನ್ ಸಿ ಉದ್ಧರಣ, ಆಪ್ಷನ್ ಡಿ ವಾಕ್ಯ ವೇಷ್ಟನ. ಯಾರಾದ್ರೂ ಹೇಳಿರ್ತಕ್ಕಂತಹ ಸ್ಟೇಟ್ಮೆಂಟ್ ನ ಎಜುಕೇಶನ್ ಬಗ್ಗೆ ಅಥವಾ ಪರಿಸರದ ಬಗ್ಗೆ ಯಾವುದೇ ಆಗಿರ್ಬೋದು, ಯಾರಾದ್ರೂ ವ್ಯಕ್ತಿಗಳು ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ನ ಹೇಗಿರುತ್ತೋ ನಾವು ಹಾಗೆ ಬರೆಯುವಾಗ ಉದ್ಧರಣ ಚಿಹ್ನೆಯನ್ನ ಬಳಸ್ತೀವಿ. ಆಪ್ಷನ್ ಸಿ ಉದ್ಧರಣ ಸರಿಯಾದ ಉತ್ತರ. ನಂತರ ನೋಡಿ ಇಲ್ಲಿ ಸೆಕೆಂಡ್ ಮೇನ್, ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದೋ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಆರನೇ ಪ್ರಶ್ನೆ, ಪಶ್ಚಿಮ ಅಂತಕ್ಕಂಥದ್ದು ದಿಗ್ವಾಚಕ, ದಿಕ್ಕನ್ನ ಸೂಚಿಸುತ್ತೆ. ಎರಡು ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದರೆ ತುಂಬಾನೇ ಸುಲಭವಾಗಿದೆ. ಎರಡು ಅಂತಕ್ಕಂಥದ್ದು ಸಂಖ್ಯಾವಾಚಕ. ಸೆಕೆಂಡ್ ಮೇನ್ ಆರನೇ ಪ್ರಶ್ನೆ ಎರಡು. ನೋಡಿ ಇಲ್ಲಿ ಈ ತರ ಈ ಪದವನ್ನು ಬರೆದು ಇದಕ್ಕೆ ಉತ್ತರವನ್ನ ಬರಿಬೇಕು. ಎರಡು ಅನ್ನೋದೇನು? ಸಂಖ್ಯಾವಾಚಕ.
ಓಕೆನಾ? ನಂತರ 7ನೇ ಪ್ರಶ್ನೆ, ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ರಾಜ ರಾಯ ಶರ್ಕರ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಶರ್ಕರ, ಶರ್ಕರ ಸಕ್ಕರೆ. ನಂತರ 8ನೇ ಪ್ರಶ್ನೆ, ವರ್ಗೀಯ ವ್ಯಂಜನಗಳ ಸಂಖ್ಯೆ ಒಟ್ಟು 25 ಆದ್ರೆ ಅವರ್ಗೀಯ ವ್ಯಂಜನಗಳು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 9. ಎಷ್ಟು ಅವರ್ಗೀಯ ವ್ಯಂಜನಗಳು? 9, ಯಾ ಇಂದ ಳ ತನಕ. ಇನ್ನು ನಂತರ ನೋಡಿ, ಥರ್ಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. 9ನೇ ಪ್ರಶ್ನೆ, ಅಬ್ದುಲ್ ರಹೀಮನ ಹಠವೇನು? ಅಬ್ದುಲ್ ರಹೀಂ ತನ್ನ 3 ಮಕ್ಕಳಿಗೆ ಒಂದಷ್ಟಾದರೂ ವಿದ್ಯಾಭ್ಯಾಸವನ್ನ ಕೊಡಿಸಿ ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಅನ್ನೋದು ಅವನ ಹಠವಾಗಿತ್ತು. 10ನೇ ಪ್ರಶ್ನೆ, ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆದಿದೆ? ಭಾರತದಲ್ಲಿ ಇತ್ತೀಚೆಗೆ ಬಾಟಲಿಯಲ್ಲಿರ್ತಕ್ಕಂಥ ನೀರನ್ನ ಕೊಂಡು ಕುಡಿಯುವ ಅಭ್ಯಾಸ ಅಥವಾ ಹುನ್ನಾರ ನಡೆದಿದೆ. 11ನೇ ಪ್ರಶ್ನೆ, ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಯಾವುದು? ಸನ್ಯಾಸಿಯಾದ ಪತಿಯನ್ನ ನೋಡುವುದು ಸಂಪ್ರದಾಯಕ್ಕೆ ವಿರುದ್ಧವಾದದ್ದು. 12ನೇ ಪ್ರಶ್ನೆ, ಪೆರ್ದೆರೆಗಳು ಯಾವುದಕ್ಕೆ ಮುತ್ತ ನೀಡುತ್ತಿವೆ? ಪೆರ್ದೆರೆಗಳು ಕರಾವಳಿಗೆ ಮುತ್ತ ನೀಡುತ್ತವೆ. 13ನೇ ಪ್ರಶ್ನೆ, ಜಗತ್ತು ಜುಮ್ ಎಂದಿದು ಯಾವ ಧ್ವನಿಗೆ? ಜಗತ್ತು ಜುಮ್ ಎಂದಿದು ಕೋಗಿಲೆಯ ಧ್ವನಿಗೆ. ನಮ್ಮ ಸುತ್ತಲೂ ಇರುವ ಕಂದಕಗಳು ಯಾವುದು? ನಮ್ಮ ಸುತ್ತಲೂ ಇರುವ ಕಂದಕಗಳೆಂದರೆ ಜಾತಿ, ಮತ ಮತ್ತೆ ಭೇದ. ನಂತರ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. 15ನೇ ಪ್ರಶ್ನೆ, ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆಂದು ದೊರೆಯ ಮಗ ಹೇಗೆ ಕಂಡು ಹಿಡಿದನು? ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ನಂತರ 16ನೇ ಪ್ರಶ್ನೆ, ಚಾವುಂಡರಾಯ ಯಾರು, ಆತನ ವಿಶೇಷತೆ ಏನು? 18ನೇ ಪ್ರಶ್ನೆ, ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. 18ನೇ ಪ್ರಶ್ನೆ, ನರದಲಗವು ವ್ರೀಹಿಯನ್ನು ಏನೆಂದು ಹೀಯಾಳಿಸಿತು? 19ನೇ ಪ್ರಶ್ನೆ, ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣವೇನು? 20ನೇ ಪ್ರಶ್ನೆ, ಡಾಕ್ಟರ್ ಎಚ್ ನರಸಿಂಹಯ್ಯ ಇವರಿಗೆ ವಿಮಾನಯಾನದ ಬಗ್ಗೆ ಭಯ ಇಲ್ಲ ಏಕೆ ಅಂತ ಕೊಟ್ಟಿದ್ದಾರೆ. ಇನ್ನ ನಂತರ 5ನೇ ಮೇನ್, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. ಅಥವಾ ಇದೇ ಮೇನಲ್ಲೇ ಮತ್ತೊಂದು ಆಪ್ಷನ್ ಕೊಟ್ಟಿದ್ದಾರೆ, ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೊಟ್ಟಿದ್ದಾರೆ. ನಾನಿಲ್ಲಿ ಎರಡನ್ನೂ ಕೂಡ ಸಾಲ್ವ್ ಮಾಡ್ತೀನಿ, ನಿಮ್ಮ ಟೀಚರ್ ಯಾವ್ದು ಬೇಕಾದ್ರೂ ಕೊಡ್ಬೋದು ಅಲ್ವಾ? ಮೊದಲನೇದಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಛಂದಸ್ಸನ್ನ ನಾವು ಹಾಕೊಳ್ಳೋಣ. 21ನೇ ಪ್ರಶ್ನೆ, ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೆಂ ದ್ರೋಣನೆಂಬನೇಂ ಪಾರ್ವನೆ, ಪಾರ್ವನೆ ಪೇಳ್. ನೋಡಿ ಇಲ್ಲಿ ಎರಡ್ ಸಾಲ್ ಕೊಟ್ಟಿದ್ದಾರೆ. ಎರಡ್ ಸಾಲ್ ಕೊಟ್ಟಿರೋದ್ರಿಂದ ಸುಲಭವಾಗಿ ನೀವು ಗುರುತಿಸಬಹುದು ಇದು ಕಂದ ಪದ್ಯ ಅಂತ ಹೇಳಿ. ಇವಾಗ ನಾನು ಪ್ರಸ್ತಾರವನ್ನ ಹಾಕೋದು ಹೇಳ್ಕೊಡ್ತೀನಿ. ಪ್ರಸ್ತಾರ ಹೇಳೋದ್ ಗೊತ್ತಿಲ್ಲ ಅಂದ್ರೆ ಡಿಟೇಲ್ ಆಗಿ ಯಾವ ರೀತಿ ಅದನ್ನ ಹಾಕೋದು, ಯಾವ ಅಕ್ಷರಕ್ಕೆ ಲಘು ಬರುತ್ತೆ, ಯಾವ ಅಕ್ಷರ ಗುರು ಬರುತ್ತೆ ಅನ್ನೋದನ್ನ ಒಂದು ಸಪರೇಟ್ ವಿಡಿಯೋ ಇದೆ, ನೀವು ಅಲ್ಲಿ ನೋಡ್ಬೋದಾಗಿದೆ. ಅಂತೆ ಅಕ್ಷರದ ಪಕ್ಕ ಅನುಸ್ವಾರ ಇದೆ ಗುರು, ಇಲ್ಲೂ ಅಷ್ಟೇನೆ. ಬ ನಾರ್ಗೆ, ಇಲ್ಲಿ ನೋಡಿ ಅರ್ಕಾವತ್ ಇದೆ, ಅರ್ಕಾವತ್ತಿನ ಹಿಂದಿನ ಅಕ್ಷರ ಇದನ್ನ ಒತ್ತಕ್ಷರ ಅಂತ ಪರಿಗಣಿಸ್ತೀವಿ, ಇದು ಗುರು ಆಗುತ್ತೆ ಲಘು. ಪೀರಿದುಂ ಅಕ್ಷರದ ಪಕ್ಕ ಅನುಸ್ವಾರ. ಇಲ್ಲಿ 12 ಬಂದಿರ್ಬೇಕು ಮಾತ್ರೆಗಳು, 12 ಬಂದಿದ್ರೆ ಸರಿ ಇರುತ್ತೆ. 2 4 5 6 7 8 9 10 11 12, 4 4 4 ಅಲ್ವಾ? ಟೋಟಲ್ ಆಗಿ ಎಷ್ಟು ಮಾತ್ರೆಗಳು? 12 ಮಾತ್ರೆಗಳು. ನಂತರ ನೋಡಿ ಇಲ್ಲಿ ಭ್ರಾಂತುದಲೇಂ ದ್ರೋಣನೆಂಬ ನೇಮ್ ಪಾರ್ವನೆ ಪೇಳ್ ಅಂತ ಇದೆ. ನೋಡಿ 2 3 4 5 6 7 8 9 10 11 12 13 14 15 16 17 18 19 20. ಎರಡನೇ ಸಾಲಲ್ಲಿ 20 ಮಾತ್ರೆ ಬರ್ಬೇಕು. ಸೊ ಬಂದಿದೆ, ಹಾಗಾಗಿ ಇದು ಸರಿ ಇದೆ. ಕಂದ ಪದ್ಯ ಆಗಿರೋದ್ರಿಂದ 4 ಮಾತ್ರೆಗಳಿಗೆ ನಾವು ವಿಭಾಗ ಮಾಡಬೇಕು. 4 4 4 4 4. ಟೋಟಲ್ ಆಗಿ ಎಷ್ಟಿದೆ ಇಲ್ಲಿ? 5. 5 4 20, 20 ಮಾತ್ರೆಗಳು. ಸೊ 20 ಮಾತ್ರೆಗಳು ಬಂದಿರೋದ್ರಿಂದ ಇದು ಯಾವ ರೀತಿಯ ಪದ್ಯ? ಇದು ಕಂದ ಪದ್ಯ. ಓಕೆನಾ? ಕಂದ ಪದ್ಯ ಅಂತ ಹೇಳಿ ಬರೆದು ಅಂಡರ್ಲೈನ್ ಅನ್ನ ಮಾಡ್ಬೇಕಾಗುತ್ತೆ. ಇನ್ನು ನಂತರ ನೋಡಿ ಇಲ್ಲಿ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ನೋಡಿ ಇಲ್ಲಿ ಅಂತೆ ಅಂತ ಹೇಳಿ ಬಂದಿದೆ. ಅಂತೆ, ಹಾಂಗ, ಓಲ್, ತೆರದಿ ಈ ರೀತಿಯ ಪದಗಳು ಬಂತು ಅಂದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ನಿಮಗೆ ಕೊಡೋದೇ ಎರಡು ಅಲಂಕಾರ, ಏಯ್ತ್ ಅವ್ರಿಗೆ ರೂಪಕ ಅಲಂಕಾರ ಇಲ್ಲ ಉಪಮಾ ಅಲಂಕಾರ. ಹೆಚ್ಚಾಗಿ ಉಪಮಾ ಅಲಂಕಾರನೇ ಕೊಡ್ತಾರೆ. ಅಂತೆ ಅಂತ ಬಂದಿರೋದ್ರಿಂದ ಅಲಂಕಾರ ಅಂತ ಹಾಕ್ಬಿಟ್ಟು ಇದು ಉಪಮಾಲಂಕಾರ ಅಂತ ಬರಿಬೇಕು. ಲಕ್ಷಣ ಎರಡು ವಸ್ತುಗಳ ನಡುವೆ ಇರ್ತಕ್ಕಂಥ ಹೋಲಿಕೆಯನ್ನ ಹೇಳ್ತಕ್ಕಂಥದ್ದೇ ಉಪಮಾಲಂಕಾರ. ಉಪಮೇಯ ಗೀಜಗನ ಗೂಡುಗಳು, ಉಪಮಾನ ತೊಟ್ಟಿಲು, ಉಪಮವಾಚಕ ಅಂತೆ, ಸಮಾನ ಧರ್ಮ ತೂಗಾಡುವುದು. ಸಮನ್ವಯ ಉಪಮೇಯವಾದ ಗೀಜಗನ ಗೂಡುಗಳನ್ನ ಉಪಮಾನವಾದ ತೊಟ್ಟಿಲುಗಳಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ತೂಗಾಡುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ ಅಂತ ಹೇಳಿ ಬರೆದ್ರೆ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ. ಇನ್ನು ನಂತರ ನೋಡಿ ಇಲ್ಲಿ ಗಾದೆಯ ಮಹತ್ವದೊಂದಿಗೆ ವಿವರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ 2 ಅಂಕಗಳಿಗೆ. ಫಸ್ಟ್ ಗಾದೆ ಬಗ್ಗೆ ನಾವು ವಿವರಿಸಿ ಬರೆಯೋದಕ್ಕಿಂತ ಮುಂಚೆ ಪೀಠಿಕೆ ಬರಿಬೇಕು, ಗಾದೆಯ ಬಗ್ಗೆ ವಿವರಣೆಯನ್ನ ಬರಿಬೇಕು, ಉಪಸಂಹಾರವನ್ನ ಬರಿಬೇಕು. ಪೀಠಿಕೆನಲ್ಲಿ ಏನ್ ಬರೀತೀರಾ? ಗಾದೆಗಳು ವೇದಗಳಿಗೆ ಸಮ, ಗಾದೆಗಳು ಜನಸಾಮಾನ್ಯರ ಅನುಭವದ ನುಡಿಮುತ್ತುಗಳಾಗಿದೆ, ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರು ತ್ರಿವಿಕ್ರಮ ಅರ್ಥವನ್ನ ಹೊಂದಿದೆ. ಈ ರೀತಿಯಾಗಿ ನೀವು ಬರಿಬೇಕು. ಬರೆದ್ಬಿಟ್ಟು ನಂತರ ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತ್ತೆ. ನಾವು ಕೋಪದಲ್ಲಿ ಏನೋ ಒಂದು ಕೆಲಸ ಮಾಡ್ಬಿಡ್ತೀವಿ, ಆದ್ರೆ ಮತ್ತೆ ಆ ಒಂದು ಸಿಚುಯೇಷನ್ ಸರಿ ಮಾಡಕ್ಕೆ ಆಗಲ್ಲ ಅನ್ನೋ ಒಂದು ತಾತ್ಪರ್ಯ. ಹಾಸಿಗೆ ಇದ್ದಷ್ಟು ಕಾಲ್ಚಾಚು ಅಂದ್ರೆ ನಮ್ಮ ಎಕನಾಮಿಕ್ ಕಂಡೀಷನ್ ಎಷ್ಟಿದೆಯೋ, ನಮ್ಮ ಲೆವೆಲ್ ಎಷ್ಟಿದೆಯೋ ಅಷ್ಟಕ್ಕೆ ನಾವಿರ್ಬೇಕು. ಅತಿ ಮೀರಿ ನಾವು ಏನು ಮಾಡಕ್ ಹೋಗ್ಬಾರ್ದು. ಹಾಸಿಗೆ ಎಷ್ಟಿರುತ್ತೋ ಅಷ್ಟೇ ಅಚ್ಚುಕಟ್ಟಾಗಿ ಜೀವನವನ್ನ ನಡೆಸ್ಬೇಕು ಅಂತಕ್ಕಂಥದ್ದು. ನಂತರ ನೋಡಿ ಇಲ್ಲಿ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ, ಆಯ್ಕೆಗೆ ಒಂದು ಅಂಕ. ಇನ್ ಕೇಸ್ ನಿಮಗೆ ಏನಾದ್ರು ಸಂದರ್ಭ ಸ್ವಾರಸ್ಯ ಗೊತ್ತಿಲ್ಲ ಅಂದ್ರೆ ಆಯ್ಕೆ ಆದ್ರೂ ಬರೆದ್ರೆ ಒಂದ್ ಮಾರ್ಕ್ಸ್ ಕೊಡ್ತಾರೆ. ಸೊ ಹಾಗಾಗಿ ಯಾವ್ದನ್ನು ಸ್ಕಿಪ್ ಮಾಡಬಾರ್ದು. ಇದನ್ನು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಳ್ಳಿ. 23ನೇ ಪ್ರಶ್ನೆ, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಸಾರ್ಥಕ ಬದುಕಿನ ಸಾಧಕ ಪಾಠದ ವಾಕ್ಯ ಇದು. ಇಲ್ಲಿ DVG ಅವರು ಅವರ ಹೆಂಡತಿಗೆ ಕೇಳ್ತಕ್ಕಂತ ಮಾತು ಇದಾಗಿದೆ. ಆ ನಂತರ 24ನೇ ಪ್ರಶ್ನೆ, ಇವತ್ತು ಮೇಸ್ಟ್ರಿಗೆ ಜ್ವರ ಬರಲಿ ದೇವ್ರೇ, ಅಮ್ಮ ಪಾಠ, you are ಅನಂತ ಮೂರ್ತಿಯವರ ಬಾಲ್ಯದ ನೆನಪುಗಳನ್ನ ಕಟ್ಟಿಕೊಡ್ತಕ್ಕಂತ ಪಾಠದ ವಾಕ್ಯ ಇದು. 25ನೇ ಪ್ರಶ್ನೆ, ಉಡುರಾಜ ಕಳೆಗುಂದಿ ಪೆರ್ಚದಿಹನೆ, ಸೋಮೇಶ್ವರ ಶತಕ, ಪುಲಿಗೆರೆ ಸೋಮನಾಥ ಅವರು ಬರೆದಿರ್ತಕ್ಕಂಥ ಪದ್ಯದ ಸಾಲಿದು. ನಂತರ ನೋಡಿ ಇಲ್ಲಿ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಆ ವಚನಗಳು ಪದ್ಯವನ್ನ ಕೊಟ್ಟಿದ್ದಾರೆ. ಅಮುಗೆ ರಾಯಮ್ಮ ಮತ್ತೆ ಆಯ್ದಕ್ಕಿ ಮಾರಯ್ಯ ಇವರ ವಚನಗಳನ್ನ ಕೊಟ್ಟಿದ್ದಾರೆ. ಯಾವ್ದು ಬರುತ್ತೋ ನಿಮಗೆ ನೀಟಾಗಿ ಅದನ್ನ ಬರೆದ್ರೆ ಆಗುತ್ತೆ. ಕಾಯಕದಲ್ಲಿ ನಿರತನಾಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು. ನೆಕ್ಸ್ಟು, ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೀಳನಾಯಿ ಸಿಂಹದ ಮರಿಯಾಗಬಲ್ಲದೆ, ಅರಿವು ಆಚಾರ ಸಮ್ಯಜ್ಞಾನವನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ ಅಂತೇಳಿ. ಇನ್ನ ನಂತರ ನೋಡಿ ಇಲ್ಲಿ ಪದ್ಯಭಾಗವನ್ನ ಓದ್ಕೊಂಡು ಅಡಕವಾಗಿರ್ತಕ್ಕಂಥ ಸಾರಾಂಶ ಬರೀರಿ ಅಂತ ಕೊಟ್ಟಿದ್ದಾರೆ. ಸಾರಾಂಶ ಅಂದ್ರೆ ಸಮ್ಮರಿಯನ್ನ ಬರೀತಕ್ಕಂಥದ್ದು. ನೋಡಿ ಇಲ್ಲಿ, ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ, ಪದ್ಯದ ಸಾಲು ಇದು. ಇನ್ನು ನಂತರ ಕೊನೆಯದಾಗಿ 10 ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಶತ್ರುಘ್ನಾದ್ಯರನ್ನು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ ಮತ್ತೆ ಮನೋರಮೆ ಇವರ ನಡುವೆ ನಡೆದಂತ ಸಂಭಾಷಣೆಯನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ಮುದ್ದಣನಿಗೆ ಒಲಿದ ಮಂತ್ರವನ್ನ ತಿಳಿದುಕೊಳ್ಳೋ ವಿಚಾರದಲ್ಲಿ ಗಂಡ ಹೆಂಡತಿಯ ನಡುವೆ ನಡೆದಂತ ಸಂಭಾಷಣೆಯನ್ನ ಬರೀರಿ ಅಂತ ಕೊಟ್ಟಿರ್ತಾರೆ. ಇನ್ನ ಪದ್ಯಭಾಗದಲ್ಲಿ ಕನ್ನಡಿಗರ ತಾಯಿಗೆ ಸಂಬಂಧಿಸಿದಂತೆ ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಅಥವಾ ಕನ್ನಡ ನಾಡಿನ ಕವಿ ಹಾಗೂ ಕಲೆಯ ಮಹತ್ವವನ್ನ ವಿವರಿಸಿ ಅಂತ ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವ್ದು ಬೇಕಾದ್ರೂ ಬರೀಬಹುದು. ಇನ್ನ ಕೊನೆಯದಾಗಿ ಇಲ್ಲಿ ಪತ್ರ ಮತ್ತೆ ಪ್ರಬಂಧ ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವ್ದಾದ್ರೂ ಬರೀರಿ ಅಂತ ಕೊಟ್ಟಿದ್ದಾರೆ. ನಿಮ್ಮನ್ನ ಕೊಪ್ಪ ತಾಲೂಕಿನ ಸಿದ್ದರಮಠ ಸರ್ಕಾರಿ ಪ್ರೌಢಶಾಲೆ ಇಲ್ಲಿನ ವಿದ್ಯಾರ್ಥಿ ವಿಜಯ ಎಂದು ಭಾವಿಸಿಕೊಂಡು ನಿಮ್ಮ ಊರಿನ ಬೀದಿ ದೀಪವನ್ನ ಸರಿಪಡಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಅಥವಾ ಪ್ರಬಂಧದಲ್ಲಿ ರಾಷ್ಟ್ರೀಯ ಹಬ್ಬಗಳು ಅಂತ ಕೊಟ್ಟಿದ್ದಾರೆ. ಲೆಟರ್ ರೈಟಿಂಗ್ ನಲ್ಲಿ ಹೇಗೆ ನೀವು ಔಟ್ ಆಫ್ ಔಟ್ ಅಂಕಗಳನ್ನ ತಗೋಬೇಕು, ಲೆಟರ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದು ಸಪರೇಟ್ ವಿಡಿಯೋ ಇದೆ, ಅಲ್ಲಿ ನೋಡ್ಬೋದಾಗಿದೆ. ಇನ್ನು ರಾಷ್ಟ್ರೀಯ ಹಬ್ಬಗಳು ಅಂದ್ರೆ ನ್ಯಾಷನಲ್ ಫೆಸ್ಟಿವಲ್ಸ್, ಇದನ್ನ ಕುರಿತು 15 ವಾಕ್ಯಗಳಿಗೆ ಕಮ್ಮಿ ಇಲ್ದಂಗೆ ಪ್ರಬಂಧ ಬರೀರಿ ಅಂತ ಕೊಟ್ಟಿದ್ದಾರೆ. ಇದಿಷ್ಟು 8ನೇ ತರಗತಿ ವಾರ್ಷಿಕ ಪರೀಕ್ಷೆ ಅಥವಾ SA2 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾಡೆಲ್ ಕ್ವಶನ್ ಪೇಪರ್. ಖಂಡಿತ ಇದರಿಂದಾನೇ ಒಂದು 70% ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಧನ್ಯವಾದಗಳು.